ಈ ಮನೆಗೆ ನಾವು ಮಾಡಿದ ಕೆಲಸ ನೋಡಿ ಎಲ್ಲರೂ ಶಾಕ್ ಆಗ್ತೀರಾ. ನಮ್ಮ ಕೆಲಸ ನಿಮ್ಮ ಕನಸಿನ ಮನೆಗೆ ಹೊಸ ಹೊಳಪು ನೀಡುವುದು. ಈ ಸುಂದರ ಮನೆಯಲ್ಲಿ ನಾವು ಪ್ರತಿ ಹಂತದಲ್ಲೂ ನಮ್ಮ ಶ್ರದ್ಧೆ ಮತ್ತು ಗುಣಮಟ್ಟದ ಕೆಲಸ ತೋರಿದ್ದೇವೆ. ಈ ಮನೆಗೆ ಪಿಒಪಿ ಲೈಟ್ಗಳಿಂದ ಹಿಡಿದು ಆಕರ್ಷಕ ವಾಲ್ ಲೈಟ್ಗಳವರೆಗೆ ಮತ್ತು ಶಕ್ತಿಯುತ ಫ್ಯಾನ್ಗಳು, ಬೆಳಕಿನ ಸೌಂದರ್ಯ ಹೆಚ್ಚಿಸುವ ಸ್ಟ್ರೀಟ್ ಲೈಟುಗಳು, ಬಲಿಷ್ಠ ಮತ್ತು ಲೀಕ್ ಫ್ರೀ ಪ್ಲಂಬಿಂಗ್ ಐಟಂಗಳು, ಸುರಕ್ಷಿತ ಮತ್ತು ನಿಖರವಾದ ಎಲೆಕ್ಟ್ರಿಕಲ್ ಕನೆಕ್ಷನ್ಗಳು, ಇವೆಲ್ಲವನ್ನು ನಾವು ಪೂರ್ಣವಾಗಿ ಮನೆಯಲ್ಲಿ ನೀಡಿದ್ದೇವೆ ಮತ್ತು ಅಳವಡಿಸಿದ್ದೇವೆ. ನಮ್ಮ ಉದ್ದೇಶ ಕೇವಲ ವಸ್ತು ಪೂರೈಕೆ ಅಲ್ಲ, ಗುಣಮಟ್ಟ, ವಿನ್ಯಾಸ ಮತ್ತು ದೀರ್ಘಾವಧಿಯ ಸೇವೆ ನೀಡುವುದು. ಇಂದಿನ ಆಧುನಿಕ ಮನೆಗೆ ಬೇಕಾದ ಎಲ್ಲ ಸೌಲಭ್ಯಗಳನ್ನು ನಾವು ಒದಗಿಸಿದ್ದೇವೆ. ನಮ್ಮ ಮೇಲೆ ವಿಶ್ವಾಸ ಇಟ್ಟ ಎಲ್ಲರಿಗೂ ಧನ್ಯವಾದಗಳು. ನಿಮ್ಮ ಮನೆಗೂ ಇಂತಹ ಸಂಪೂರ್ಣ ಸೇವೆ ಬೇಕಾದರೆ ಇಂದೇ ನಮ್ಮನ್ನು ಸಂಪರ್ಕಿಸಿ. Sri veerabadreswara harware ಮತ್ತು ಎಲೆಕ್ಟ್ರಿಕಲ್, tekkalakote.
ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಹೊಸ ಹೊಸ ಅಪ್ಡೇಟ್ಗಳನ್ನು ನೋಡಲು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.